ನಂಗೆ ಈಗ ಜಾಸ್ತಿ ರಿಯಲ್ ಎಸ್ಟೇಟ್ ಮಾಡ್ತಾರೋ ಯಾರು ಹಳ್ಳಿಲಿ? ರೈತರ ಮಕ್ಕಳೇ ಅಲ್ವೇನ್ರಿ? ನಾವು ಮಾಡಬಾರ್ದು ಮಾಡ್ತಾ ಇದೀವಿ, ಆಗ್ಬಾರ್ದು ಆಗ್ತಾ ಇದೆ. ರೈತ ಯಾವತ್ತು ಬೀಜನ ಕೊಂಡ್ತಿರ್ಲಿಲ್ಲ. ಮಾವ ಅಣ್ಣ ತಮ್ಮ ಕೊಡೋದು ತರೋದಿತ್ತು. ಪೊಲೀಸವ್ರು ಹೊಡಿತಾ ಇದ್ರು ನಾವು ಬೀಜ ತಗೊಂಡು ನಿಂತೀವಿ. ನಾವು ಮಾಡ್ತಾ ಇರೋದು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ.
ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ನಮ್ಗೆ ಏನಾಗಿದೆ ಅಂದ್ರೆ, ನಮ್ಮ ರೈತ ಸಂಘಟನೆಯಲ್ಲಿ ಹೋರಾಟಕ್ಕೆ ಬರಲ್ಲ ಯಾರು ಜಾಸ್ತಿ ಜನ. ನಂಜುಂಡಸ್ವಾಮಿ ಏನ್ ಮಾಡಿದ್ರು, ಈ ಹುಬ್ಳಿ ಈ ಬಾಂಬೆ ಗಿಂಬೆಗೆಲ್ಲ ಕರ್ಕೋಗುರು ಹೋರಾಟಕ್ಕೆ. ಅವಾಗ ಟ್ರೈನ್ ಫ್ರೀ ಅಲ್ಲ, ಅಲ್ಲಿ ಹೋದ್ರೆ ಎಲ್ಲರೂ ಏನು ಮಾಡೋದಿಲ್ಲ, ಫ್ರೀಯಾಗಿ ಕರ್ಕೊಯ್ತಾರೆ ಇವರು, ನಾವೆಲ್ಲ ದೇಶ ನೋಡ್ಬೋದು ಅಂದ್ಬಿಟ್ಟು ಅವಾಗ ಹಿರೀಕರು ಹುಡುಗರು ಎಲ್ಲ ಬರೋರು.
ಸುಮ್ ನೋಡಕ್ಕೆ ಜಗ ಸುತ್ತನ ಅಂತ
ಇನ್ನೇನು ಈಗ ಫ್ರೀಯಾಗಿ ಈಗ ಬಸ್ಗಳಿಗೆ ಹೋಯ್ತಲ್ವಾ, ಹಂಗೆ ಆವಾಗ ಏನು ಮಾಡೋರು, ಏ ತಡನು ಅಂದ್ಬಿಟ್ಟು ಇತ್ತಾಗ ಬರೋರು ಉಪಯೋಗಕ್ಕೆ.
ಹಂಗೆ.
ಆಗ ಹಿರೀಕರು ಬಂದಿದ್ರು, ಅವ್ರಂದ್ರು, ಏನೋ ಮರ್ಯ, ನಾನು 40 ಗಾಡಿ ದನಿನ್ ಗೊಬ್ಬರ ಹಾಕವ್ನಿ, ಅವನಿಗಿಂತ 2 ಮೂಟೆ ಹೆಚ್ಚಾಗಿ ಹಾಕವ್ನಿ ನಾನು ರಾಸಾಯನಿಕನ, ಬಂದಿಲ್ಲ, ಯಾರೇ ಇವನು ಹುಚ್ಚ ಇರ್ಬೇಕು ಹಿಂಗ್ ಬತ್ತೆ ಅಂತ ಹೇಳ್ತಾನೆ. ಈಗ ಏನಂದ್ರು, ಕಬ್ಬು ಎಷ್ಟು ಬೆಳಿತೀವಿ ಅಂದರು. ನಾವೆಲ್ಲ 50 ಟನ್ನು 40ರಿಂದ ಅಂದು, ಆಮೇಲೆ 100 200 ಟನ್ ಕಬ್ಬು ಬತ್ತೆ ಅಂದರು. ನೋಡಿ ಆಶ್ಚರ್ಯ ಅಲ್ವಾ?
ಎಸ್,
ಇನ್ನು ತೆಂಗಿನಕಾಯಿಯವರು ತಿಪ್ಟೂರವರು ಬಂದಿದ್ರು, ಎಷ್ಟು ಬಂದದ್ದು ಕಾಯಿ? ಸರ್ ನಾವು 100 150 ಜಾಸ್ತಿ.
ಒಂದು ಮರ ಕುದುರಿಸ್ತೀವಿ.
ಹಾಂ ನೋಡ್ರಿ, ಇದು ಹಾಕಿದ್ರೆ 300ರಿಂದ 400 ಕಾಯಿ ಬತ್ತೆ ಅಂದರು. ನೋಡಿ ಆಶ್ಚರ್ಯ ಅಲ್ವಾ? ಆಮೇಲೆ ಈ ಬಾಳೆ ಎಷ್ಟು ಬೆಳೀತಿದ್ರಿ ಅಂದರು. ಸರ್ ನಾವೆಲ್ಲ 5 10 kg 15 kg ಹೆಚ್ಚು. ನೋಡ್ರಿ ಇದು ಹಾಕಿದ್ರೆ 120 kg ಬಾಳೆಗೊನೆ ಬತ್ತೆ ಅಂದರು. ಎಲ್ಕ ಏನಾಯ್ತು ಹೇಳಿ, ಒಂಥರ ಆಶ್ಚರ್ಯ ಆಯಿತು.
ಚಮತ್ಕಾರ.
ಏನು ಹೇಳೋ, ಯಾವನ ಹುಚ್ಚ ಇರ್ಬೇಕು ಇವನು, ಇಷ್ಟೆಲ್ಲ ಹೇಳ್ತಾವನಲ್ಲಪ್ಪ, ನಾವೆಲ್ಲ ಮಾಡೋ ಅನುಭವ ಅಂತ. ಆವಾಗ ಎಲ್ಲರೂ ಅದು ಆಸೆಗೆ ದೊಡ್ಡೋದ್ರು.
ನಂಬುದಿರಾ?
ನಂಬರಾ ಹುಚ್ಚ ಅಂದ್ಬಿಟ್ಟು ಏನು ಮಾಡಿದ್ರು, ನಾವೆಲ್ಲ ಆಯೋಜಿಸಿತ್ತಲ್ಲ ಎಲ್ಲ ಈಚೆಗೆ ಎದ್ದು ಬಂದ್ಬಿಟ್ರು.
ಇವನು ಯಾರೋ ಹುಚ್ಚ ಅನ್ಕೊಂಡು ಓಡೋಗ್ಬಿಟ್ರು.
ಆದರೆ ನಾನು ಅಲ್ಲೇ ಕೂತ್ಕೊಂಡೆ. ಯಾರು ಹೇಳಿ? ಹಾಂ, ಯಾಕೆ ನಾನು ಅಂದರೆ ಹೊಟ್ಟೆ ಹಸ್ತಿದ್ದು ನನಗೆ. ಹೊಟ್ಟೆ ಹಸು ಅಂದ್ರೆ ಏನು ಗೊತ್ತಾ? ನೋಡ್ರಿ, ನಾವು ನಮಗೆ ಇಷ್ಟು ಜಮೀನಿಗೆ ನಾವು 1-1.5 ಸಾವಿರ ಟನ್ ಕಬ್ಬು ಬೆಳೀತಿದ್ದೋ.
ಇದೇ ಸೇಮ್ ಭೂಮಿ.
ನಮ್ಮೆಲ್ಲ ಭೂಮಿಗಳಲ್ಲಿ.
ಓಕೆ, 1,500 ಟನ್ ಕಬ್ಬು.
ಹಾಂ, 25ರಿಂದ 30 ಎಕರೆ ನಮ್ಗೆ ಜಮೀನು ಇರೋದ್ರಿಂದ ಎಲ್ಲದ್ರಲ್ಲೂ ನಾವೇನು ಮಾಡುವ, ಬೆಳೆಯುವ ರಾಸಾಯನಿಕ ಹಾಕೊಂಡು 1,500 ಟನ್ ಕಬ್ಬನ್ನು ನಾವು ಮಂಡ್ಯ ಫ್ಯಾಕ್ಟ್ರಿಗೆ ಹೊಡೆದಿದ್ದೀವಿ. ಅವಾಗ ನೀರಿಲ್ದಂತಾನೆ ಇದ್ದಾಗ ನಾವು ಅಲ್ಲಿಗೆ ಹೊಡೆದಿದ್ವಿ. ಅವಾಗ ಅಷ್ಟು ಹೊಡಿತಿದ್ವಲ್ಲ, ರಾಸಾಯನಿಕ ಎಷ್ಟು ಕೊಂಡ್ತಿದ್ದೋ
1,500 ಟನ್ ಕಬ್ಬು ಬೆಳೆಯೋಕ್ಕೆ
ಬೆಳೆಯೋಕ್ಕೆ? 2ರಿಂದ 2.5 ಲಕ್ಷ ಅಷ್ಟನ್ನ ನಾವು ಖರೀದಿ ಮಾಡ್ತಾಯಿದ್ದೋ
ವರ್ಷ ಅಷ್ಟು ಹೋಗೋದು ಖರ್ಚು.
ಹಾಂ, ನಮಗೇನು ಏನಪ್ಪ ಅಂದರೆ, ಅಷ್ಟು ಖರೀದಿ ನಾನು ಮಾಡಿದ್ರೆ ನನ್ನನ್ನು ಯಾವ ರೀತಿ ಕಾಣ್ಬೇಕು ಒಬ್ಬ ಬಿಸ್ನೆಸ್ ಮ್ಯಾನು?
ನೀವು
ತಡಪ 2.5 ಲಕ್ಷ ಖರೀದಿ ಮಾಡ್ತಾವನೆ ಈ ರೈತ, ನನಗೆ ಲಾಭ ಕೊಡ್ತಾವನೆ ಅಂತ ನನ್ನ ಮರ್ಯಾದೆಯಿಂದ ಕಾಣ್ಬೇಕು ತಾನೆ
ಎಸ್, ಯಾಕೆ ನೀವು ಒಳ್ಳೆ ಗ್ರಾಹಕ ಅಂತ.
ಅಲ್ವಾ?
ಹಾಂ,
ಇಲ್ಲ. ಅವನೇನು ಮಾಡೋದು, ಈಗ ನಮ್ಮ ಹೆಂಡ್ತಿನೋ ಇಲ್ಲ ನಮ್ಮ ತಾಯಿನೋ ಕುಣಿಸ್ಕೊಂಡು ಅದೇ ರೋಡಲ್ಲಿ ಹೋಗ್ಬೇಕಲ್ಲ ಕಾರ್ಯಕ್ರಮಕ್ಕೆ, ಒಯ್ತಾ ಇದ್ದ ಕರೀದು ನಮ್ಮನ್ನ, ಕೃಷ್ಣಪ್ಪ ಬಾಯ್ಲೆ ಅನ್ನೋದು.
ಅಂಗಡಿ ಮುಂದೆ ಹೋಗ್ಬೇಕು,
ನಮಗೆ ಹೊಟ್ಟೋದವ ಅವಾಗ ಅಲ್ಲ ಕಣ್ರಿ, ಮನೆಯವ್ರು ಕುಣ್ಸ್ಕೊಂಡು ಅಂಗಡಿ ತಗೋಗವ ನೋಡಿದ್ರೆ ರೈತರು ಹತ್ರ ಈಗ ನಮ್ಗೇನು ಗೊತ್ತಿಲ್ವಾ, ನಾವೇನು ಮಾಡೋದು, ಹೊಟ್ಟೋಗೋದು, ಪಾಸ್ ಆಗ್ಬಿಡೋದು.
ಪಾಸಾಗ್ಬಿಡೋದು.
ಪುನಃ ನಾವೇನು ಮಾಡೋದು, ನಾನು ಕರೀತಾ ಇದ್ರು ಹೊಟ್ಟೋದೆ, ಬಾಯಿಲಿ ಕೂತ್ಕೋ, ನನ್ನ ಕಾಸು ಕೊಟ್ಬಿಟ್ಟು ಹೋಗು. ನೋಡ ಪುನಃ ಸಿಗಾಕಂದ್ವಾ ನೋಡಿ, ನಮ್ಮ ಹೊಟ್ಟೆ ಹಸು ಏನು ಹೇಳಿ, ನಾನು ಅದರಿಂದ ಬಿಡಿಸ್ಕೋಬೇಕು, ನನ್ನ ಸಾಲದಿಂದ ನಾನೇನಾಗಬೇಕು,
ಫಸ್ಟ್ ಅದ್ರ ಮುಕ್ತಿ ಪಡಿಬೇಕು.
ಮುಕ್ತಿ ಪಡಿಬೇಕು.
ಆ ಅವಮಾನ
ಅದಕ್ಕೆ ನಾನೇನು ಮಾಡಿದೆ, ಎದ್ದೋಲಿಲ್ಲ, ನಾನು ಕೂತ್ಕೊಂಡೆ. ಕೂತ್ಕೊಂಡು ತಡಿ ಬಂದಿದ್ದೀವಿ, ಅವ್ರು ಏನು ಹೇಳ್ತಾರೆ ಕೇಳೋಣ ಅನ್ನೋದು ನನಗೆ ಮನಸ್ಸಲ್ಲಿ ನಾಟಕತ್ತು. ಆದರೆ ನನಗೇನು ಒಂದು ಪಾಯಿಂಟ್ ಅರ್ಥ ಆದದ್ದು, ಈಗ ಎಲ್ಲರೂ ನೋಡಿ ಈ ಗೊಬ್ಬರ ತಗೊಳ್ಳಿ, ಇದು ತಗೊಳ್ಳಿ, ಅದು ತಗೊಳ್ಳಿ, ಈಗ ನೀವು ನೋಡ್ತಾ ಇರ್ಬೇಕು ಎಲ್ಲ ಮಾಧ್ಯಮಗಳಲ್ಲೆಲ್ಲ ನೋಡ್ರಿ, ಡಾಕ್ಟರ್ ಹಾಕ್ಬಿಟ್ರೆ ಅಡಕೆ ಹಿಂಗೆ ಬಂದ್ಬಿಡ್ತವೆ, ಅದು ಹಾಕ್ಬಿಟ್ರೆ ಇದು ಬರ್ತಾ ಇಲ್ವಾ ಅಂತ ಇಲ್ವೇನ್ರಿ? ಹಂಗೆ ನನಗೇನಾಗೋಯ್ತು, ಇವ್ರು ಏನೂ ದುಡ್ಡು ಕೇಳ್ತಾ ಇಲ್ವಲ್ಲ, ಇವ್ರೇನು ಹೇಳ್ತಾ ಇರೋದು, ನಿಮ್ದೇ ತಪ್ಪೆ ನಿಮ್ದೇ ಗಂಡ್ಲ, ಇದು ಹಾಕಿದ್ರೆ ಬತ್ತೆ ಅಂತ ಅವ್ರಲ್ಲ, ತಡಿ ಏನು ಹೇಳ್ತಾರೆ ಕೇಳೋಣ ಅಂತೇಳಿ ನಾನೇನು ಮಾಡಿದೆ, ಅಲ್ಲೇ ಕೂತ್ಕೊಂಡೆ.
ಎದ್ದೋಗ್ಲಿಲ್ಲ,
ಇನ್ನು ನನ್ನ ಒಬ್ಬಂಗೆ ಪಾಠ ಮಾಡಾರನ್ರಿ? ಇಲ್ಲ.
ಗುಂಪು ಸಿದರೋಯ್ತು
ಗುಂಪೆಲ್ಲ ಚದುರೋಯ್ತು. ಅವ್ರಿಗೆ ಮನಸ್ಸಲ್ಲಿ ಕೋಪ ಬಂತು. ನಾನು ಎದ್ದು ಆಚೆಗೆ ಬಂದೆ. ನಾನು ಕರ್ಕೋಗಿದ್ಮಲ್ಲ, ನಾವು ನನ್ನ ಕಡೆಯಿಂದ ಒಂದು 60 ಜನ ಕರ್ಕೋಗಿದ್ದೆ ಈ ಭಾಗದಲ್ಲಿ. ಯಾಕೆ ಹಿಂಗೆ ಬಂದ್ರಿ ಎಲ್ಲ ಅಂದರೆ, ಇವೆಲ್ಲ ಆಗೋ ಕೆಲಸವಾ, ಅವೆಲ್ಲ ನಡೀದ, ಒಂದು ಹಸಿನಲ್ಲಿ 30 ಎಕರೆ ಮಾಡ್ಬೋದು ಅಂತಾರಲ್ಲ, ಇದೆಲ್ಲ ಆಗೋದ್ಲ, ನಾವು ಹೋಯ್ತೀವಿ ಅಂದು. ಹಾಂ ಹಾಂ ವಾರಪ್ಪ ನೋಡಿ, ಟ್ರೈನು ಹೆಂಗೆ ಫ್ರೀ ಅಂದರೆ ನಾವೆಲ್ಲ ಹೋರಾಟಕ್ಕೆ ಒಗ್ಗಟ್ಟಾಗಿ ಹೋದ್ರೆ ಮಾತ್ರ ಫ್ರೀ.
ನಿಮ್ಮ ಕಡೆಯವರು 60 ಜನ. ಹಾಂ ಹಾಂ ಹಾಂ
ಈಗ 2 ದಿನ ಆಯೋಜನೆ ಮಾಡಿದರು, ನಾವೆಲ್ಲ ವಾಪಸ್ ಹೋಗ್ಬೇಕು ಅಂದರೆ 2 ದಿನ ಹೋಗ್ಬೇಕು.
ಮತ್ತು ಗುಂಪೇ ಬರಬೇಕು,
ಈಗ ಒಬ್ಬ ಹೋದರೆ ಕರ್ಕೋಗಲ್ಲ.
ಕಟ್ಟಪ್ಪ ಕಾಸು ಅಂತಾರೆ.
ಹಾಂ, ಕಾಸಿರೋರ್ಗೆ ಹೋಗೋಕ್ಕೆ ಜ್ಞಾನ ಇಲ್ಲ, ಜ್ಞಾನ ಇರೋರ್ಗೆ ದುಡ್ಡಿಲ್ಲ. ಅವ್ರೇನು ಮಾಡಿದ್ರು, ವಾ ಇಲ್ಲ ಯಾಕಬಿಟ್ಟವಿ ಕಣ ಅಂದ್ಬಿಟ್ಟು ಬಂದು ಒಳಗೆ ಕೂತ್ಕೊಂಡ್ರು.
ಅನಿವಾರ್ಯವಾಗಿ ಹೋಗೋಕ್ಕಾಗಲ್ಲ ಅಂತ.
ಆಗಲ್ಲ, ಇನ್ನೇನು ಮಾಡೋರು, ಬಿಡ ಏನೋ ಹೆಂಗೋ ಕಾಲ ಕಳೀವ ಅಂತ. ಆದರೆ ಅವಾಗ ಪಾಳಕರ್ಗೆ ಕೋಪ ಬಂತು, ನಾನು ಅಲ್ಲಿಂದ ಬಂದಿದ್ದೀನಿ. ಆಗ ಅವ್ರು ಎರಡೇ ಮಾತು ಹೇಳಿದ್ದು, ನೋಡ್ರೆ ಬದುಕೋಕೆ ನಾನಾ ರೀತಿ ದಾರಿ ಇದೆ, ಬದುಕೋಕೆ ಏನು ಹೇಳಿ ನಾನಾ ರೀತಿ. ಈಗ ನಮ್ಮ ಹಳ್ಳಿನಲ್ಲಿ ಏನು ಮಾಡ್ತಾರೆ, ಈಗ ನನಗೂ ಬುದ್ಧಿ ಅದ, ಈಗ ಜಾಸ್ತಿ ರಿಯಲ್ ಎಸ್ಟೇಟ್ ಮಾಡ್ತಾರೋರು ಯಾರು ಹಳ್ಳಿಲಿ?
ಯಾರು?
ರೈತರ ಮಕ್ಕಳೇ ಅಲ್ವೇನ್ರಿ?
ಹಾಂ, ಹೊರಗಡೆ ಕಂಪ್ನಿಯವರಲ್ಲ,
ಬೇರೆಯವ್ರು ಬಂದಿದ್ರ ಅಲ್ಲಿಗೆ? ದುಶ್ಮನ್ ಕಾ ಹೈ ದುಶ್ಮನ್ ಬಗಲ್ ಮೇ ಅನ್ನಂಗೆ ಜಮೀನು ತಗೊಡ್ತಾರ ಯಾರು? ಕಂಪ್ನಿ ಬರ್ಬೋದು, ಕಂಪ್ನಿಗೆ ಜಮೀನು ತಗೊಡ್ತಾರ ಯಾರು?
ಸ್ಥಳೀಯನೇ.
ಸ್ಥಳೀಯ ತಾನೆ. ಜಮೀನು ಕೊಡ್ಸೋರ್ಗೆ ದಳ್ಳಾಳಿಗೆ ಹೆಣ್ಣು ಕೊಡ್ತಾರೆ ಹೊರತು ಜಮೀನು ಇರೋನಿಗೆ ಹೆಣ್ಣು ಕೊಡ್ತಾ ಇದಾರ? ಆ ಜ್ಞಾನನೂ ನಮಗೂ ಇತ್ತು. ನೋಡಿ, ಹೆಂಗ್ ಬೇಕಾದ್ರೆ ಬದುಕ್ಬೋದು, ಇಲ್ಲ ಒಂದು ಏನೋ ಒಂದು ಮಾಡಿ ಬದುಕುವಂಥದ್ದು ಇದೆ, ರೈತನಿಗೂ ಬುದ್ಧಿ ಇದೆ. ಆದರೆ ಪಾಳಕರ್ ಹೇಳೋದಿಷ್ಟೇ, ನೋಡ್ರಿ, ಹೆಂಗ್ ಬೇಕಾದ್ರೆ ಬದುಕ್ಬೋದು, ನಾವು ಹೇಳೋದನ್ನೇ ಕೇಳ್ಕೊ ಬದುಕಬೇಕು ಅಂತೇನಿಲ್ಲ. ಯಾರು ನ್ಯಾಯವಾಗಿ ಬದುಕ್ತೀವಿ ಅಂತ, ಸ್ವಾಭಿಮಾನವಾಗಿ ಬದುಕ್ತೀವಿ ಅನ್ನೋರು, ಮತ್ತು ಆರೋಗ್ಯದಿಂದ ಬದುಕ್ತೀವಿ ಅನ್ನೋರು, ಅಂಥವ್ರು ಮಾತ್ರ ಇಲ್ಲಿ ಕೂತ್ಕೊಳ್ಳಿ, ನಿಮ್ಮ ಕಡೆಯವರು ಆಯೋಜನೆ ಮಾಡಿದ್ದಾರೆ 2 ದಿವಸ, ಇಲ್ಲಿ ಆ ಥರದವ್ರು ಕೂತ್ಕೊಳ್ಳಿ, ಇಲ್ಲದೆ ಹೋದರೆ ಹೋಗಿ.
ಕಡ್ದ್ಬಿಡಿ ನೀವು.
ಒಂದು ಹುಡುಗ ಕೂತಿತ್ತು, ಆ ಹುಡುಗನಿಗೆ ನಾನು 2 ದಿವಸ ಪಾಠ ಮಾಡ್ಬಿಟ್ಟು ಹೋಗ್ತೀನಿ. ಇಲ್ಲಿ ಬಂದಿರೋದು ಹುಡುಗಾಟಿಕೆಗೆಲ್ಲ, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಮಹಾರಾಷ್ಟ್ರದಲ್ಲೂ ಮಾಡ್ಕೋತಾರೆ, ಇಲ್ಲೂ ಮಾಡ್ಕೋತಾರೆ ಅಂತ ನಾನು ಬಂದಿರೋದು. ಕೂತ್ಕೊಳ್ಳಿ, ಇಲ್ಲವ್ರು ಎದ್ದೋಗಿ ಆಚೆಗೆ ಅಂದರು ಕೋಪದಿಂದ. ನೋಡಿ, ಯಾರು ಏನು ಹೇಳಲಿ, ಎದ್ದೋಗ್ಲಿಲ್ಲ, ಸುಮ್ಮನೆ ಆದರು. ನಾವು ಕೂತಿದ್ದೋ.